ನಮಸ್ತೆ ವೀಕ್ಷಕರೇ, ನೀವೇನೇ ಶುರು ಮಾಡಬೇಕಾದ್ರೂ ಯಾವಾಗ್ಲೂ ಒಂದು ವಾರ್ಮ್ ಅಪ್ ಮಾಡ್ಕೊಳ್ಳಿ. ವಾರ್ಮ್ ಅಪ್ ಅಂತಂದ್ರೆ breathe in breathe out first ಮಾಡ್ಕೊಳ್ಳಿ. ಡೀಪ್ ಬ್ರೆತ್, ಡೀಪ್ ಬ್ರೆತ್ ಅಂದರೆ ನೀವು ಶರೀರನ ಕುಣಿಸಿ ಸ್ಟ್ರೈನ್ ಮಾಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆರಾಮ್ಸೆ ಕೂತ್ಕೊಂಡು ನೀವೆಲ್ಲಿದ್ದೀರ ಅಲ್ಲಿ ಕೂತ್ಕೊಂಡು ಡೀಪ್ ಬ್ರೆತ್ ತಗೊಳ್ಳಿ. ಹೇಗೆ ಅಂತಂದ್ರೆ ಕಣ್ಣು ಮುಚ್ಕೊಂಡಾದ್ರೂ ಮಾಡ್ಬೋದು, ಕಣ್ಣು ಬಿಟ್ಟಾದ್ರೂ ಮಾಡ್ಬೋದು. ಬೇಕಿದ್ರೆ ಅದಕ್ಕೆ ಓಂಕಾರ ಸೇರ್ಸಿದ್ರೆ ಮೋರ್ ಎಫೆಕ್ಟಿವ್ ಮಾಡ್ಬೇಕು ಅಂದ್ರೆ ಅದನ್ನ ಮಾಡ್ಕೊಳ್ಳಿ. 3 ಸರಿ ಮಾಡ್ಕೊಂಡು ವಾರ್ಮ್ ಅಪ್ ಮಾಡ್ಕೊಂಡು then you start doing this acupressure treatment. ಏನ್ ಮಾಡ್ಬೇಕಾದ್ರೂ first you be in the comfort zone. Comfort zone ಅಲ್ಲಿ ಇಟ್ಕೊಂಡು ಮಾಡಿದ್ರೆ ನಿಮ್ಗಾಗತ್ತೆ. ಎಲ್ಲ ಗಾಬ್ ಗಾಬ್ರಿಲಿ ನಾನು ಮಾಡ್ಲೇಬೇಕಲ್ಲ, ಇವತ್ತು ಮರೆತು ಬಿಟ್ನಲ್ಲ, ಅವ್ರು ಹೇಳಿದರೆ ಮಾಡ್ಬೇಕು ಅಂತ ನೀವು ಮಾಡೋ ಅವಶ್ಯಕತೆ ಇಲ್ಲ. ನೀವು ಯಾವಾಗ ನೀವು ಫ್ರೀ ಆಗಿರ್ತೀರಾ, ನೀವು ಯಾವಾಗ ಕಂಫರ್ಟೇಬಲ್ ಆಗಿರ್ತೀರಾ, ಯಾವಾಗ ಖುಷಿ ಖುಷಿಯಾಗಿ ಮಾಡ್ಬೇಕು ಅಂತ ಅನ್ಸುತ್ತೆ ಆವಾಗ ನೀವು ಮಾಡ್ಕೊಳ್ಳಿ. ಈ ಸರಿ ಏನ್ ಮಾಡೋಣ, ತಲೆನೋವು ಮಾಡೋಣ. Whatever it is, for migraine, sinus, sneezing, congestion, running nose, allergy point ಏನೇ ಇರ್ಬೋದು, ಅದಕ್ಕೆ ಈ ಪಾಯಿಂಟ್ಸ್ ಮಾಡ್ಕೊಂಡ್ರೆ it is very very effective. I show you all the points how to do it. ಖುಷಿ ಖುಷಿಯಾಗಿ ಮಾಡ್ಕೊಳ್ಳಿ ಈ ಪಾಯಿಂಟ್ಸ್ನ. ಸೊ ಮೂಗಿನ ಕೊನೆಯ ಭಾಗ ಹೀಗೆ clockwise and anti-clockwise, 5 times clockwise and 5 times anti-clockwise. Or press and release, press and release. So ಮಧ್ಯದ ಭಾಗ ಹೀಗೆ. Then ಹುಬ್ಬಿನ starting, see, do like this, upwards. Then in the middle, ಮಧ್ಯದ ಭಾಗ ಹೀಗೆ. Then in the end, edge ಅಲ್ಲಿ ಹೀಗೆ ಬರುತ್ತಲ್ಲ, ಹೀಗೆ ಮಾಡ್ಕೊಳ್ಳಿ. Then ಈಗ ಬೈತಲೆ ತೆಗಿತೀರಲ್ಲ ಅಲ್ಲಿ ಸೆಂಟರ್ ಪಾಯಿಂಟ್. Then ನೆತ್ತಿಲಿ ಏನ್ ಮಾಡ್ಬೇಕು ಅಂದ್ರೆ ಕಿವಿದ ಎಡ್ಜ್ ಇದೆಯಲ್ಲ, ಹೀಗೆ ನಿಮ್ಗೆ ಗೊತ್ತಾದ್ರೆ ಹೀಗೆ ತಗೊಂಡು ಈ ಮಧ್ಯದ ಭಾಗನ you have to press delicately, very delicately you have to do it. Then what you do is keep your finger like this, then do like this, press it like this. It is more effective like this, you do it, see, like this. Okay. Then ಕುತ್ತಿಗೆ ತಲೆ ಹಿಂಭಾಗ ಮಾಡಬೇಕು. ಹಿಂಭಾಗ ಏನಂತಂದರೆ ಇವಾಗ ಇಲ್ಲಿ ಮಾಡ್ತೀರಲ್ಲ, ಇಲ್ಲಿ ಮಾಡಿದಾಗ ಈ ಮಧ್ಯದಲ್ಲಿ center point like this. So press this point clockwise and anti. Then keep your finger like this. ಈ ಪಾಯಿಂಟ್ ಎರಡು, ಸಿ, ಕೂದಲಿಟ್ಕೊಳ್ಳಿ ಇಲ್ಲಿ ಕಿವಿಯಿಂದ ಹಿಂಭಾಗ ಹೀಗೆ ನೋಡಿಲಿ, ನೀವೇ ಮಾಡ್ಕೋಬೋದು ಲೈಕ್ this. ಇಲ್ಲ ಹೀಗೆ ಹಿಡ್ಕೊಂಡ್ರೆ ಇಲ್ಲಿ ಪಾಯಿಂಟ್ ಸಿಗುತ್ತೆ, like that you can do. Then center like this, ಹೀಗೆ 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 ಮಾಡಿ.
ಕಿವಿಲೋ ನಿಮಗೆ ಮಾಡ್ಕೋಬೋದು. ಸಿ, ಎಡ್ಜಲ್ಲಿ ಇದೆಯಲ್ಲ ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲಿ you just press this point. See, both the sides, both the sides you do. Then again ಕೈ, ನಿಮ್ಮ ಹೆಬ್ಬೆಟ್ಟನ್ನ ಈ ಗೆರೆ ಬರುತ್ತೆ ನೋಡಿ, ಈ ಗೆರೆನ ಇಲ್ಲಿ ಇಟ್ಕೊಂಡು ನಿಮ್ಗೆ ಈಸಿ ಆಗಲಿ ಅಂತ ಹೀಗೆ ಮಾಡಿ ಹೀಗೆ ಇಟ್ಕೊಂಡಾಗ ಇಲ್ಲಿ ಪಾಯಿಂಟ್ ಸಿಗುತ್ತೆ ನೋಡಿ. ಹೀಗೆ ಮಾಡಿದಾಗ this is the point. ಹೀಗೆ ಪ್ರೆಸ್ ಮಾಡಿ, ಪ್ರೆಸ್ ರಿಲೀಸ್, ಪ್ರೆಸ್ ರಿಲೀಸ್ ಹಾಗೂ ಮಾಡಿ. ಇಲ್ಲದೆ ಹೋದರೆ ನೀವು ಮೂರು ಬೆಟ್ಟಲ್ಲಿ ಹೀಗೆ ಇಟ್ಕೊಂಡು ನೋಡಿ ಇಲ್ಲಿ ಹೀಗೆ, ಸಿ ಲೈಕ್ this, ಹೀಗೆ ಮಾಡಿ, then ಹೀಗೆ ಇಟ್ಕೊಂಡು ಹೀಗೆ ಮಾಡ್ಕೊಳ್ಳಿ. ಓಕೆ, then ಇದೊಂದು ಪಾಯಿಂಟ್ ಇದೆ, ನಾನು ಪೆನ್ನಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಸೊ ಈ ಪಾಯಿಂಟ್ನ ಮಾಡ್ಕೊಳ್ಳಿ. Press release, press release, press release, ಈ ಥರ ಇದು ಮಾಡ್ಕೊಳ್ಳಿ. ಕಾಲಲ್ಲಿ ಎರಡು ಪಾಯಿಂಟ್ ಇದೆ, ಕಾಲಲ್ಲಿ ತೋರಿಸ್ಕೊಡ್ತೀನಿ ನಿಮ್ಗೆ. ಕಾಲಲ್ಲಿ ಈ ಪಾಯಿಂಟು ಹೀಗೆ ರೊಟೇಟ್ ಮಾಡಿ ಪ್ರೆಸ್ ರಿಲೀಸ್ ಮಾಡಿ, ಇದೊಂದು ಪಾಯಿಂಟ್ ಆಯಿತು. ಆಮೇಲೆ ಇದು ಕಿರುಬೆರಳು ಈ ಬೆರಳು ಮಧ್ಯದಲ್ಲಿ ಹೀಗೆ ನೋಡಿ, ಇಲ್ಲೊಂದು ಪಾಯಿಂಟ್ ಬರುತ್ತೆ, ಇಲ್ಲಿ ಮಾಡಿ, ಇಲ್ಲಿ ತಲೆನೋವು ಬೇಗ ವಾಸಿಯಾಗುತ್ತೆ. ಕಿರುಬೆರಳಲ್ಲಿ ಇಲ್ಲಿ ನೋಡಿ, ಇಲ್ಲಿ ಉಗುರು ಕಣ್ಣು ಹಿಂಭಾಗನೇ ಮಾಡಿ. ಇದು ಮಾಡಿದಾಗ ಬೇಗ ತಲೆನೋವು ವಾಸಿಯಾಗುತ್ತೆ ನಿಮಗೆ. ಈ ಪಾಯಿಂಟ್ಸ್ನ ಎರಡೂ ಕೈಗೆ ಎರಡೂ ಕಾಲಿಗೆ ಮಾಡ್ಕೊಳ್ಳಿ. ತಲೆಗೆ ನೀವೇ ಮಾಡ್ಕೋಬಹುದು, ಬೇರೆಯವರು ಇಲ್ಲದೆ ಹೋದ್ರೆ ನೀವೇ ಈ ಕೈ ಹೀಗೆ ಇಟ್ಕೊಂಡು ಹೀಗೆ ಪ್ರೆಸ್ ಮಾಡಿ ಹೀಗೆ ರೊಟೇಷನ್ ಮಾಡ್ಕೊಂಡ್ರೆ ಆಗುತ್ತೆ. ಪ್ರತಿಯೊಂದು ಕೈ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ, ಹೀಗೆ ಹುಬ್ಬು ಹೀಗೆ ಮೂರ್ ಮೂರ್ ಪಾಯಿಂಟ್ಸ್ ಮಾಡ್ಕೊಳ್ಳಿ ನೋಡಿ, ಹೀಗೆ ಹೀಗೆಲ್ಲ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ದಿನ ಮಾಡ್ಕೊಳ್ಳಿ, ದಿನಕ್ಕೆ 2 ಸರಿ ಆಗ್ಲಿಲ್ಲ ಆದ್ರೆ ಒಂದ್ ಸರಿನಾದ್ರೂ ಮಾಡ್ಕೊಳ್ಳಿ.